ಸಕಲ ಸಾಧು ಕೆಲಗೆರೆ ಜನಗಳೇ, ಜೈ ಹಿಂದ್. ಹಿಂದೆ ಕಳಿಂಗ ಯುದ್ಧದಲ್ಲಿ ಅಶೋಕ ಮಹಾರಾಜರು ಎಣಗಳ ರಾಶಿಗಳನ್ನು ನೋಡಿ ಅವರಿಗೆ ವೈರಾಗ್ಯ ಪ್ರಾಪ್ತಿಯಾಯಿತು. ಅದೇ ರೀತಿ ನಾನು ಪಂಚಾಯಿತಿ ಎಲೆಕ್ಷನ್ನಲ್ಲಿ ಸೋತ ಮೇಲೆ ನನಗೂ ವೈರಾಗ್ಯ ಪ್ರಾಪ್ತಿಯಾಯಿತು. ಅದೇ ನಿಟ್ಟಿನಲ್ಲಿ ದುಡ್ಡಿಲ್ದೇನೆಯೇ ಕಾಶಿಗೆ ಹೋಗಿದ್ ಬರುವ ಅನ್ಕೊಂಡಿದ್ದೀನಿ. ನಿಮ್ಮ ಆಶೀರ್ವಾದ ನನ್ನ ಮೇಲಿದ್ರೆ ಸಾಕು.
ಸ್ವಾಮೀಜಿ ನಮಸ್ಕಾರಗಳು.
ಹೇಳು ಭಕ್ತಳೆ.
ಬನ್ನಿ ಬನ್ನಿ ಬನ್ನಿ. ಅಂದ್ಹಾಗೆ ನನ್ ಗಂಡ 3 ದಿನದಿಂದ ಕಾಣನೆ ಆಗ್ಬಿಟ್ಟಿದ್ದಾನೆ.
ಸತದ್ನಾ?
ಥೂ, ನಿಮ್ಮ ಕಾಣೆ ಆಗೋಗಿದ್ದಾನೆ ಅಂತ ಹೇಳಿದೆ.
ಓ ಹಂಗ
ನಿಮ್ಮ ದಿವ್ಯ ದೃಷ್ಟಿಯಿಂದ ನನ್ನ ಗಂಡ ಎಲ್ಲೋಗಿದ್ದಾನೆ ಅಂತ ಸ್ವಲ್ಪ ಹೇಳ್ತೀರಾ?
ಹೇಳ್ತೀನಿ ಬಾ ಮಗಳೇ. ಒಂದು ಕ್ಷಣ ಕಣ್ಮುಚ್ಚು. ಕಂಡ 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 ಕಂಡೇ ಬುಟ್ಟ.
ಕಣ್ಣ ಎಲ್ಲಿ?
ಏ ಭೈರವ, ಎಲ್ಲಿದ್ರು ಸರಿಯೇ ಬಂದು ನನ್ನ ಮುಂದೆ ನಿಲ್ಲು. ಎಲ್ಲ ಮಾಯವೋ ಹುಡುಗಿ, ಎಲ್ಲ ಮಾಯವೋ.
ಎಲ್ಲ ಮಾಯವೋ ಪ್ರಭುವೇ, ಎಲ್ಲ ಮಾಯವೋ. ಹೆಣ್ಣು ಮಾಯೆಯೋ ಮಣ್ಣು ಮಾಯೆಯೋ, ಹೆಣ್ಣು ಮಾಯೆಯೋ ಹೊಣ್ಣು ಮಾಯೆಯೋ, ಕಣ್ಣು ಮುಚ್ಚಲು ನೀನು ಮಾಯವೋ, ಎಲ್ಲ ಮಾಯವೋ ಹುಡುಗಿ, ಎಲ್ಲ ಮಾಯವೋ.
ಸ್ವಾಮೀಜಿ ಏನಿದು? ಅದು ಮಾಯ ಇದು ಮಾಯ ಎಲ್ಲ ಮಾಯ ಅಂತ ಏನೇನೋ ಹೇಳ್ತಾ ಇದ್ದೀರಾ. ನನ್ಗೊಂದು ಅರ್ಥ ಆಗ್ತಿಲ್ಲ, ಅದೇನ ಬಿಡ್ಸಿ ಹೇಳಿ.
ನಿನ್ನ ಬೈರೇಸ ಆತಳ ವಿತಳ ಸುತಳ ಪದಾತಳ ತಳತಳ ಪಾತಾಳದಲ್ಲಿದ್ರು ನಿನ್ ಕಣ್ಣು ಮುಚ್ಚಿ ಕಣ್ ತೆರೆಯಷ್ಟರಲ್ಲಿ ನೀನ್ ಮುಂದೆ ನಿಂತಿರ್ತಾನೆ.
ಹಾ ಹೌದಾ?
ಹೌದು, ಕಣ್ಣು ಮುಚ್ಚು.
ಈಗ ಅದಕ್ಕೆ ನಾನೇನು ಆಯ್ತು.
ಕಂಡ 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 ಕಂಡೇ ಬಿಟ್ಟ.
ಎಲ್ ಕಂಡ?
ಅಕಸ್ಮಾತ್ ನಾನೇನಾರು ನಿನ್ ಬೈರೇಸು ನುಡಿ ಕೊಟ್ಬಿಟ್ರೆ ಕಾಣಿಕೆಯಾಗಿ ನನಗೇನು ಕೊಡ್ತೀಯಾ?
ಹಾ, 101 ರೂಪಾಯಿ ಕೊಡ್ತೀನಿ.
ನಾನು ಹಣದ ರೂಪದಲ್ಲಿ ಯಾವುದೇ ಕಾಣಿಕೆಯನ್ನು ಸ್ವೀಕರಿಸುವುದಿಲ್ಲ.
ಎಲ್ಲ ಓಕೆ. ಸೂ ಯಾಕೆ?
ಹಾಡುಕೆ
ನೀನೊಂಥರ ಕಳಸ್ವಾಮೀಜಿ ನನ್ನ ಮಗ ನೀನು. ಹೇಳು ಹೇಳು, ಮುಂದಕ್ಕೆ ಹೇಳು.
ಹಣದ ರೂಪದಲ್ಲಿ ನಾನು ಯಾವುದೇ ಕಾಣಿಕೆ ಸ್ವೀಕರಿಸುವುದಿಲ್ಲ.
ಮತ್ತೆ?
ನೀನು ನನ್ನವಳಾದ್ರೆ ಅಷ್ಟೇ ಸಾಕು.
ಹಾ ಸ್ವಾಮೀಜಿ ಏನ್ ಹೇಳ್ತಾ ಇದ್ದೀರಾ? ನಾನು ಅಂತವಳೆಲ್ಲ ಬುಡಿ, ನಾನು ನನಗೋಸ್ಕರ ನನ್ನ ಗಂಡ ಅವನೇ. ಹಾ
ಅಂಥವಳಲ್ಲ ಅಂತ ಯಾಕೆ ಹೇಳ್ತೀಯ ನನ್ನ ರಂಬೆ?
ಮತ್ತೆ?
ಒಂದಲ್ಲ ಎರಡಲ್ಲ, ಮೂರು ಮೂರು ಜನ ಎರಡೆರಡು ಸೀನ್ ನಂಗೆ ಆರಾರು ಡ್ಯಾನ್ಸ್ ಆಡಿದಿ.
ಹಾ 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 ಹಾ
ನಾನೊಬ್ಬ ಹೆಚ್ಚಾಗ್ಬಿಟ್ಟ ನಿನಗೆ.
ನೀನು ನೋಡ್ತಾ ಇದ್ರೆ ಎಲ್ಲೋ ನಿತ್ಯಾನಂದ ಸ್ವಾಮೀಜಿಯವರ ಶಿಷ್ಯ ಇರ್ಬೇಕು ಅಂತ ಕಾಣಿಸ್ತಾ ಐತೆ ಕಲ.
ಅವ್ರ ಅಣ್ತಮ್ಮ.
ಅಂತ ಪಕ್ಕ ನನಗೆ ಹಂಗೆ ಅನ್ಕಂಡೆ. ನೀನ್ ಯಾವಾಗ ಓವರ್ ಆಗಿ ಡ್ಯಾನ್ಸ್ ಮಾಡ್ದೆ ಅವಾಗ್ಲೇ ಅನ್ಕಂಡೆ ಬಡ್ಡಿ ಐದ್ನೆ. ನೋಡೋ, ನೀನ್ ಸವಾಸನೆ ಬೇಡ, ನಾನು ಹೋಗ್ತೀನಿ ಸ್ವಾಮಿ.
ಏ ನಿಲ್ಲೇ ನಿಲ್ಲೇ
ಮತ್ತೆ
ನಿಲ್ಲೇ ನನ್ ರಂಬೆ.
ಏನು?